ಚುನಾವಣೆ ವೇಳೆ ಮತ ಕೇಳಲು ಬರಲಿ, ಚಪ್ಪಲಿ ಹಾಗೂ ಪೊರಕೆ ಸೇವೆ ಮಾಡುತ್ತೇವೆ ಎಂದು ಕಿಮ್ಮನೆ ರತ್ನಾಕರ್ಗೆ ಎಚ್ಚರಿಕೆ ನೀಡಿದ ರೈತ ಮಹಿಳೆ. ಹೌದು, ತೀರ್ಥಹಳ್ಳಿ ತಾಲೂಕಿನ ಕುಡ್ಲು ಗ್ರಾಮದ ಮಹಿಳೆಯಿಂದ ಎಚ್ಚರಿಕೆ. ತೀರ್ಥಹಳ್ಳಿಯಲ್ಲಿ ಮುಂದುವರಿದ ರೈತರ ಹೋರಾಟ. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ವಿರೋಧಿಸಿರುವ ಪ್ರತಿಭಟನೆ. ಜಲಜೀವನ್ ಮಿಷನ್ ಅಡಿಯಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ಯೋಜನೆ ಇದು. ತೀರ್ಥಹಳ್ಳಿ ತಾಲೂಕಿನ ಕೂಡ್ಲು ಗ್ರಾಮದಲ್ಲಿ ನಡೆಯುತ್ತಿರುವ ಹೋರಾಟ. ಗ್ರಾಮಸ್ಥರ ವಿರೋಧದ ನಡುವೆಯೂ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಲಾಗಿದೆ. ಪೊಲೀಸರ ಬಿಗಿ ಬಂದಲ್ಲಿ ನಡೆಯುತ್ತಿರುವ ಈ ಶಂಕುಸ್ಥಾಪನೆ ಗ್ರಾಮ ಸಂಪರ್ಕಿಸುವ ರಸ್ತೆಗಳನ್ನು ಬಂದ್ ಮಾಡಿದ ತಾಲೂಕು ಆಡಳಿತ. ತಾಲೂಕು ಆಡಳಿತದ ವಿರುದ್ಧದ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಗ್ರಾಮಸ್ಥರು ಹಾಗೂ ರೈತರು. ಯೋಜನೆ ಜಾರಿ ಅವೈಜ್ಞಾನಿಕ, ಒಂದೇ ಸ್ಥಳದಿಂದ ಇಡೀ ತಾಲೂಕಿಗೆ ನೀರು ಕೊಡುವುದು ಬೇಡ, ಅದರ ಬದಲು ಆಯಾ ಗ್ರಾಮದಲ್ಲೇ ಲಭ್ಯವಿರುವ ನೀರಿನ ಮೂಲವನ್ನು ಬಳಸುವಂತೆ ಆಗ್ರಹಿಸಲಾಗಿದೆ. ಉದ್ದೇಶಪೂರ್ವಕವಾಗಿಯೇ ಸರ್ಕಾರ ಈ ಯೋಜನೆಯನ್ನು ಜಾರಿಗೊಳಿಸಲು ಮುಂದಾಗಿದೆ ಎಂದು ಆರೋಪಿಸುತ್ತಿರುವ ರೈತರು, ಶಾಸಕ ಆರಗ ಜ್ಞಾನೇಂದ್ರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಗ್ರಾಮಸ್ಥರು. ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ಗೆ ಹಿಡಿ ಶಾಪ ಹಾಕುತ್ತಿರುವ ರೈತ ಮಹಿಳೆ.
ಬರಲ್ಲ.
ಈ ಯೋಜನೆ ಅಗತ್ಯವಿಲ್ಲದಿದ್ದರೂ ಕೂಡ ಜಾರಿಗೊಳಿಸಲಾಗುತ್ತಿದೆ, ಇದರ ಕ್ರಮ ವಹಿಸಬೇಕಾಗಿದೆ ಎಂದು Kimmane ಮೌನವಾಗಿದ್ದಾರೆ ಎಂದು ಆರೋಪಿಸಲಾಗಿದೆ.
ಗುರು ಮನೆ ಬೇರೆ ಅವ್ರು ರಾಜಕೀಯ ಹೊಡಿಬೇಕಾ ಇಲ್ಲಿ ನೀರಿಗೆ ಬಂದು ನಿಂತ್ಕೊಂಡಾರಲ್ಲ, ಹೋಯ್ತು ಹೋಯ್ತು ಅಂತ ಇವನು ತಗೊಂಡಾಗ ಗೋಟಿ ಹಾಕಿ ಗುದ್ದಬೇಕು ಸರ್. ಬರಲ್ಲ ಇವನು ಒಂದೊಂದು ಸೆಕೆಂಡಿಗೆ ಕೊಟ್ಲ ಅಂದ್ರೆ ಅವನಿಗೆ ಹೊಲ್ಸು ಮಾತಾಡ್ತಾರೆ. ನಾವು ಕೊಡಲ್ಲ ಕಣ್ರಿ ಅವನಿಗೆ ಓಟು ಅಂದ್ರೆ ಅವನಿಗೆ ಹೊಲ್ಸು ಮಾತಾಡ್ತಾರೆ. ಹಾ, ಅವಳು ಅವನಿಗೆ ಓಟ್ ಹಾಕಲ್ಲಂತೆ. ಹೊಡಿಬೇಕು ಯಾರಿಗೆ ಗೊತ್ತಾ?
ತಾಲಿಬಾನ್ ಸರ್ಕಾರಕ್ಕೆ, ತಾಲಿಗಾ ತಾಲಿಬಾನ್ ಸಂಸ್ಕೃತಿಯ ಅಧಿಕಾರಿಗಳಿಗೆ.
ಊರು ಮನೆ ಲಂಚಕ್ ಬರೋರಿ. ಹೌದಾ? ಸತ್ತದ್ನ ಈಗ ಅವ್ನು ಸತ್ತೋದ್ನ? ಅವ್ನು ಬರ್ಬೇಕು. ಅವ್ನು ತಪ್ಪು ಮಾಡ್ಯಾನೆ, ಅವ್ನು ಬರಲ್ಲ. Kimmane ತಪ್ಪು ಮಾಡಲ್ಲ, ಅವ್ನು ಬರ್ಬೋದಿತ್ತಲ್ಲ. ಬಂದಿದ್ದಿಲ್ಲ ನಿಮ್ಮ ಹತ್ರ ಓಟ್ ಕೇಳಿ ತಪ್ಪಿದ ಬಂದಿದ್ದೆ. ಕಾಂಗ್ರೆಸ್ ತಾನೆ Kimmane ಸತ್ತೋಗ್ಯಾನ ಈಗ. ನೀ ಬಂದ್ ಕೇಳಿ ಕಾಂಗ್ರೆಸ್ ತಾನೆ ಓಟು ಅವತ್ತ. ಹೋಗ್ ಉಗಿ, ನೀನ್ ಹೋಗ್ ಉಗಿ. ಇಲ್ಲ ಸರ್, ನೀವು Kimmane ಸತೇ ಹೋದ ಇವತ್ತು. ಅಲ್ಲ, ಜಾನೇಂದ್ರ ಗೌಡ ಅವನಿಗೆ ಬೇಕಾಗಿ ಸೌಲಭ್ಯ ಮಾಡ್ಕೊಂಡು ಅವ್ನು ಬರಲ್ಲ. Kimmane ಏನ್ ಸೌಲಭ್ಯ ಮಾಡ್ಯಾನೆ, ಅವ ಯಾಕೆ ಬರಲ್ಲ? ಅವ್ನು ಸತ್ತು ಹೋದ್ನ? ಅವ ನಂದು ಗಿಡ ಕಡ್ದಾಗ್ಲೂ ಅವ್ನು ಮಾಡಿದ ನಾಟಕ ಇದೇ ಕೆಲಸ. ಯಾಕೆ ಗೊತ್ತಾ? ಗಿಡ ಕಡ್ದರಿ ಸ್ವಲ್ಪ ಸಪೋರ್ಟ್ ಮಾಡ್ದ ಬಿಟ್ರೆ ಹೋದಕ್ಕೆ ಅವ್ನು ಬರ್ಲೇ ಇಲ್ಲ. ಅವ ಏನು ಹೋದ ಸರ್ ನಮಸ್ಕಾರ, ಒಂದ್ ಲೋಟ ಟೀ ಕೊಟ್ರ, ಆ ಟೀ ಕೊಡಮ್ಮ ನಿಂದು ಕೊಟ್ಟೆ, ಫೋನ್ ನಂಬರ್ ಕೊಡಮ್ಮ ನಿಂದು ಕೊಟ್ಟೆ. ಅವ ಏನ್ ಸತ್ತೋದ್ನ? ಅಧಿಕಾರದಲ್ಲಿ ಇಳಿದೋಗಷ್ಟೊತ್ತಿಗೆ ಒಂದ್ ಸೈನ್ ಹಾಕಿ ಹೋಗೋದಿತ್ತು ಅವನು. ಅವ್ನ್ Kimmane ಹೋದನಲ್ಲ, ಅವನಿಗೆ ಹೊಡಿಬೇಕು ಮೆಟ್ಟಲೆ. ಯಾಕಂದ್ರೆ ಯಾರ್ ಬೇಕಾದ್ರೂ ಅವ್ನು ಹೇಳ್ಕೊಳ್ಳಿ, ತೊಂದ್ರೆ ಇಲ್ಲ. ಯಾಕ್ ಗೊತ್ತಾ? ಯಾಕೆ ಈಗ ಜ್ಞಾನೇಂದ್ರ ಕೂಡ ತಪ್ಪು ಮಾಡಿದ ಅವ್ನು ಬರಲ್ಲ, ಅವ್ನ್ ತಪ್ಪಿದೆ ಇಲ್ಲಿ, ಅವನಿಗೆ ಅವನಿಗೆ ಸೌಲಭ್ಯಗಳು ಸಿಗ್ತವೆ. Kimmane ಅವನಿಗೆ ಏನು ಸಿಗ್ತಿರಲ್ಲ, ಬರ್ಬೋದಿತ್ತ. ಬೆಳಗ್ಗೆಯಿಂದ ಫೋನ್ ಮಾಡ್ತಿದ್ದೆ ನಾವು ಫೋನ್ಗೆ ಸಿಗ್ತಾ ಇಲ್ಲ. ಅಲ್ಲ, ಹಲೋ ಹಾ ನನಗೆ ಓಟ್ ಹಾಕಿ, ನಾನ್ ಬಂದ್ಬಿಟ್ರೆ ಎಲ್ಲಾ ಸೌಲಭ್ಯನು ಕೊಟ್ಬಿಡ್ತೀನಿ ಅಂತ ದೊಡ್ಡ ಫೋನ್ ಹೊಡಿತಾ ಕೂತ್ಕೊತಾನೆ ಎಲೆಕ್ಷನ್ ಟೈಮಲ್ಲಿ. ಬರಲ್ಲ, ಸಿಕ್ ಸಿಕ್ಕಿದ್ರೆ ಮೆಟಲ್ ಹೊಡೀರಿ ಅವರಿಗೆ, ಅವ್ರಿಗೆ ಓಟ್ ಹಾಕ್ಬಿಡಿ ನೀವು ಯಾರು ಅವ ಅಂತಲ್ಲ, ಯಾವ ಓಟ್ ಹಾಕ್ಬೇಡಿ ಯಾರ. ಈಗ ನಾಳೆ ನಿಮ್ ನಿಮ್ ತೋಟ.